ಅಧಿಕಾರಿಗಳು ಬಂದಾರಲ್ಲ, ಅವ್ರ ಜೊತೆ ಕೂಡಿ ಕಷ್ಟ ನಷ್ಟಗಳನ್ನು ಎಲ್ಲರೂ ಮಾತಾಡೋದು ಕೇಳಬೇಕಲ್ಲ. ಹೋರಾಟ ಅಂದ್ರೆ ಏನ್ ಅನ್ಕೊಂಡ್ರಿ ನೀವು? ಹೋರಾಟ ಎರಡು ಮಂದಿ ಸಿಕ್ಕ ಮಂದಿ ಇಬ್ಬರು ಮೂವರು ಮಾತಾಡಿ ಇರೋದಲ್ಲ. ರೈತರ ಹೇಳಿಕೆಗಳು, ರೈತರ ಕಷ್ಟ ನಷ್ಟಗಳು, ಅವರ ಪರಿಹಾರಗಳು ಆಗ್ಬೇಕೇ ಹೊರತು ರೈತರಿಗೆ ಬಂದ ತಕ್ಷಣ ಮನವಿ ಕೊಟ್ಬಿಡ್ತೀರಾ? ಅವ್ರಿಗೆ ಗೊತ್ತಿಲ್ಲ. ನಾವು ಅಲ್ಲಿದ್ದ ಬಿಸಿಲ ನಡ್ಕೊಂತ ಬಂದು ಮನವಿ ತಗೊಂಡು ಬಂದು ಕೂಗಾಡ್ಕೊಂಡ್ ಬಂದಿದ್ದ ಬಗ್ಗೆ ಅರಿವಿಲ್ಲ ನಿಮಗೆ. ಫಸ್ಟ್ ರೈತರು, ನಾನು ಹೇಳ್ತಾ ಇದ್ದೀನಿ ಕೇಳ್ರಿ, ತಪ್ಪು ತಿಳ್ಕೊಬೇಡ್ರಿ, ನಮ್ಮಲ್ಲಿ ಸರಿ ಇಲ್ಲ. ನಾವು ಪಕ್ಷಾತೀತವಾಗಿ ಮಾಡ್ಬೇಕು. ನಾವು ಯಾವುದೇ ಸರ್ಕಾರ ಇರ್ಲಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ಭಯ ಯಾರಿಗೆ?
ಬೇಕೇ ಬೇಕು, ಬೇಕೇ ಬೇಕು. ಏಪ್ರಿಲ್ ಇಪ್ಪತ್ತೈದರವರೆಗೆ ಇಪ್ಪತ್ತೈದರವರೆಗೆ ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್.
ನೀವು ಯಾವುದೇ ಜಾಕ್ವೆಲ್ಗಳನ್ನ ಕಿತ್ತೊಗೆದು ಫ್ಯಾಕ್ಟರಿಗೆ ನೀರು ಕೊಡುವಂತ ವ್ಯವಸ್ಥೆಯನ್ನು ಬಂದ್ ಮಾಡಿ ಈಗಲೇ ನೀವು ಒಂದು ಇಪ್ಪತ್ತರವರೆಗೆ ನೀವು ನೀರು ಹರಿಸಲೇಬೇಕು. ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಹರಿಸದಿದ್ದಲ್ಲಿ ನಾವು ಕಾಟಿಗಿಂದ ಮುಂಡ್ರಾಬಾದ್ ಕಾಡಾ ಕಚೇರಿಗೆ ಮುತ್ತಿಗೆ ಮುಖಾಂತರ ನಾವು ಪಾದಯಾತ್ರೆಯನ್ನು ಮಾಡಬೇಕಾಗುತ್ತೆ. ದಯವಿಟ್ಟು ನೀವು ಏನು ಇಪ್ಪತ್ತೊಂದಕ್ಕೆ ನೀವು ಒಂದು ಬೆಂಗಳೂರಲ್ಲಿ ಒಂದು ನೀವು ಈಗೇನೀಗ I C I C meeting ಅನ್ನ ಆಯೋಜನೆ ಮಾಡಿದ್ರಿ, ಅದನ್ನು ನಾನು ಖಂಡಿಸ್ತೇನೆ. ಪ್ರತಿ ಸಾರಿ ಕೂಡ ನೀವು ಬೆಂಗಳೂರಲ್ಲಿ ಮಾಡಿದ್ದು ತಪ್ಪು, ತಪ್ಪು, ತಪ್ಪು. ಯಾಕಂದ್ರೆ I C I C meeting ರೈತರ ಸಮ್ಮುಖದಲ್ಲಿ ನಡೆಯುವಂತ ಮೀಟಿಂಗ್ ಅನ್ನ ನೀವು ಬೇರೆ ಒಂದು ಬೆಂಗಳೂರಲ್ಲಿ ಇಟ್ಟು ನೀರಿನ ತಪ್ಪು ಲೆಕ್ಕ ಕೊಡ್ತೀರಿ ಅಂತಂದು ನಾನು ಇವತ್ತು ನಾನು ವಾದ ವಾದ ಮಾಡ್ತೇನೆ. ನೀರಿನ ತಪ್ಪು ಲೆಕ್ಕ ಕೊಟ್ರೆ ನಾವು ರೈತ ಸಂಘದವರಾಗಿ ಸುಮ್ಮನಿರಲ್ಲ, ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ. ಕಾಟಿಗಿಂದ ಒಂದು ಕಾಡ ಕಚೇರಿಗೆ ಮುತ್ತಿಗೆ ಹಾಕೇ ಹಾಕ್ತೀವಿ. ಕಮ್ಮಿ ಇದ್ದಾಗ ಯಾವುದೇ ಜಾಕ್ವೆಲ್ಲು ಎತ್ತಬಾರ್ದಂತ ರೂಲ್ಸ್ ಇದೆ. ಅದು ನೀರಿನ ಡ್ಯಾಮಿನ ಮುಂಭಾಗ ಎತ್ತಬೇಕಂತ ರೂಲ್ಸ್ ಇದೆ, ಡ್ಯಾಮಿನ ಒಳಗಡೆ ಎತ್ತಬೇಕಂತ ರೂಲ್ಸ್ ಇಲ್ಲ. ಅದನ್ನ ಈಗಾಗಲೇ ನಾವು ದೊಡ್ಡ ಮನೆ ಶರಣಪ್ಪ ಈಗಾಗಲೇ ಹಲವಾರು ಸಾರಿ ಮಾಡಿವಿ. ಮಾಡಿದ ತಕ್ಷಣ ಏನಾಯ್ತು, ಒಂದು ಐದರಿಂದ ಆರು ದಿನ ನೀರು ಜಾಸ್ತಿ ಬಂತು. ಇದನ್ನ ಕೆಲಸ ಮಾಡೋಣ, ನೀರು ಆರಾಮಾಗಿ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಬಟ್ ಯಾವುದೇ ಸರ್ಕಾರ ಇರಲಿ, ಎಲ್ಲಾ ಫ್ಯಾಕ್ಟರಿಗಳೊಂದಿಗೆ ಒಡಂಬಡಿಕೆ ಆಗಿರುತ್ತದೆ.
ಸ್ವಲ್ಪ ಕೈ ತೆಗೋಣ, ಕೈ ತೆಗಿ ಸ್ವಲ್ಪ.
ಅರ್ಥ ಮಾಡ್ಕೊಳ್ರಿ ರೈತರು. ಯಾವುದೇ ಸರ್ಕಾರ, ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಎಲ್ಲರೂ ಒಂದೇ ನಾಣ್ಯದ ಎರಡು ಮುಖಗಳು. ಅವರು ಪ್ರತಿ ನೀರು ಪ್ರತಿ ವರ್ಷ ಇಂಥ ಫ್ಯಾಕ್ಟರಿಗೆ ಇಷ್ಟಂತ ಅಗ್ರಿಮೆಂಟ್ ಮಾಡಿಕೊಂಡು ದುಡ್ಡು ಇರ್ತದೆ. ಅದನ್ನ ಬಾಯಿ ಬಿಟ್ಟು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ರಿ. ಈಗ ಸತ್ತ ಮುಂಡ್ರಾಬಾದ್ ಕಾಡ ನಾವು ಜಾಕ್ ತೆಗೆಯೋಣ.
ಶಾಣಪ್ಪ ಹೇಳಿದಂಗ ಎಲ್ಲಾ ಫ್ಯಾಕ್ಟರಿ ಇರ್ತಾವ. ಆದ್ರ ನಾವು ರೈತರು ಏನ್ ಮಾಡ್ಬೇಕಂದ್ರ ಮೀಟಿಂಗ್ ಆಕ್ಚುಲಿ ಇದು ಯಾರು ಕೇಳಲ್ಲಿ, ನಾವು ಯಾವಾಗಾರ ಕೇಳಿ ಬೆಂಗಳೂರಾಗ ಇರ್ತಾರೆ. ಇದು ಬೆಂಗಳೂರ ನಮ್ದು ಇದ್ರ ಡ್ಯಾಮು ಡ್ಯಾಮ್ ಇಟ್ಕೊಂಡು I C C meeting ಅವಾಗ ಫಿಕ್ಸ್ ಮಾಡಿದ್ರು ಬೆಂಗಳೂರು. ಈಗ ಯಾಕ ನಾವು ಯಾರು ರೈತರು ಬೆಂಗಳೂರಿಗೆ ಹೋಗಕ್ ಆಗಲ್ಲ ಎಂಬ ಉದ್ದೇಶಕರ ಇಲ್ಲಿದ್ರೆ ಎಲ್ಲಾರು ಹೋಯ್ತು, ಅದಕ್ಕಪ್ಪ ನೀರು ಅಂತ ತಿಳ್ತು. ಈಗಲೂ ಮತ್ತೆ ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ ನಾನು ನಿನ್ನೆ ಇವ್ರು ಕೂಡ ಗೋಡಿಕೇರ್ ಅಂತ ಅವ್ರಿಗೆ ಅವ್ರಿಗೆ ಮಾತಾಡ್ರಿ, ಎಲ್ಲಾರು ಇಪ್ಪತ್ತೊಂದಕ್ಕೆ ಈಗ ಬಂದೈತೆ ನಮಗೆ ಮೆಸೇಜ್ ಅಂತ ಹೇಳ್ತಾರೆ. ಅಂದ್ರ ಒಟ್ಟೆ ಅವ್ರದೇ ಒಂದು ಇದಾಗೈತೆ. ಆದ್ರೆ ಇಪ್ಪತ್ ಎಲ್ಲೇ ಮಾಡ್ಕೇರಿ, ನಮಗೆ ಏಪ್ರಿಲ್ ತರ ಏಪ್ರಿಲ್ ಇಪ್ಪತ್ತರ ತನ ನೀರು ಬಂದಿಲ್ಲ ಅಂದಾಗ ನಾವು ರೈತರು ಎಲ್ಲಾ ಪಕ್ಷಾತೀತವಾಗಿ ಶಾಣಪ್ಪ ಹೇಳಿದಂಗ ಕಾಟೆ ಮಾಡಬಾರ್ದು, ಸಾವಿರಾರು ಜನಸಂಖ್ಯೆ ಅಲ್ಲಿ ಹೋಗ್ಬೇಕು. ಇವತ್ತು ನಮ್ಮ ತುಂಗಭದ್ರಾ ಎಡದ ನಾಲೆ ಎಲ್ಲ ನಮ್ಮ ಘಾಟಿ ಭಾಗದವರು ಎಲ್ಲ ರೈತರು ಸುತ್ತ ಹಳ್ಳಿ, ಘಾಟಿ ತಾಲೂಕು, ಸಿನ್ನೂರು ತಾಲೂಕು, ಕೆಲವೊಂದು ಹಳ್ಳಿ ಎಲ್ಲ ರೈತರು ಕೂಡಿ ಇವತ್ತು ಏಪ್ರಿಲ್ ನೀರು ಇಪ್ಪತ್ತನೇ ತಾರೀಕಿನವರೆಗೆ ನೀರು ಬರ್ಬೇಕಂತಂದು ನಾವು ಇವತ್ತು ಮಾನ್ಯ ನೀರಾವರಿ ಆಫೀಸರು ಮತ್ತು ಮಾನ್ಯ ತಹಸೀಲ್ದಾರಿಗೆ ಈ ಮೂಲಕ ಮನವಿಯನ್ನು ಸಲ್ಲಿಸಿದ್ದೇವೆ. ಅದೇ ರೀತಿ ಈ ಮಾಧ್ಯಮದ ಮೂಲಕ ಮಾನ್ಯ ಸಚಿವರ ಸಚಿವರಲ್ಲೂ ನಮ್ದೊಂದು ವಿನಂತಿ, ದಯವಿಟ್ಟು ಸಚಿವರೇ, ಇಪ್ಪತ್ತನೇ ತಾರೀಕಿಗೆ ನೀರು ಬಂದ್ರ ನೀವು ಬಂದ್ ಮಾಡಿದ್ರ ಯಾವ ರೈತರು ಬದುಕೋದಿಲ್ಲ. ಎಲ್ಲರೂ ಮಾರ್ಚ್ ಮೂವತ್ತವರೆಗೆ ನೀವು ನೀರೇನು ಹೇಳಿರಲ್ಲ I C C meeting ಆ ತರ ಬಂದ್ರ ನಿನ್ನ ಬ ನಿನ್ನ ತೆನೆ ಕೂಡ ಬಿತ್ತಿಲ್ಲ. ಏನಾಗುತ್ತಂದ್ರ ಸುಮಾರು ನೂರಕ್ಕೆ ನೂರು ಪರ್ಸೆಂಟ್ ರೈತರು ವಿಷ ಕುಡಿಯಂತ ಕೆಲಸ ಆಗುತ್ತೆ. ದಯವಿಟ್ಟು ತಾವು ಅದು ಆಕ್ಚುಲಿ ನೀವು ಇಲ್ಲೇ ಇಡ್ಬೇಕಾಗಿತ್ತು, ಅದು ಇಪ್ಪತ್ತೊಂದನೇ ತಾರೀಕು ಬೆಂಗಳೂರು ಇಟ್ಕೊಂಡ್ರಿ, ಆದ್ರೂ ಅಭ್ಯಂತರ ಇಲ್ಲ. ಬೆಂಗಳೂರಾಗ ಅದೇನ್ ಮಾಡ್ತಾರೆ, ನೀವು ರೈತರ ಬಗ್ಗೆ ಕಾಳಜಿ ಉಳ್ಳವರಾಗಿದ್ರ ಕಾಳಜಿ ಉಳ್ಳೋರು ಅಂತ ಅನ್ಕೊಂತು. ಅದು ಇಪ್ಪತ್ತೊಂದು ನಾವೇನ್ ಬೇಡಿಕೆ ಇಟ್ಟಿವಲ್ಲ, ಏಪ್ರಿಲ್ ಇಪ್ಪತ್ತೈದರವರೆಗೆ ನೀರು ಬಿಡೋಂತ ಕೆಲಸ ತಾವು ಮಾಡಿದ್ರ ತಮಗೆ ನಮ್ಮ ರೈತರು ಎಲ್ಲರೂ ಕೃತಜ್ಞತೆಯನ್ನು ತಿಳಿಸುತ್ತಾ ಈ ರೈತರಿಗೂ ಕೂಡ ಎಲ್ಲ ರೈತರಿಗೆ ಬೆಳೆಗಳು ಬರಕ್.
ಇದು ಇಂದು ಸಾಕಷ್ಟು ಜಲಾಶಯದಲ್ಲಿ ನೀರಿದ್ದರೂ ಕೂಡ ಒಂದೇನು ಜಲಸಂಪನ್ಮೂಲ ಸಚಿವರು ಹಾಗೂ ನೀರಾವರಿ ಸಲಹಾ ಸಮಿತಿ ಸಚಿವರು ಈ ಇಲ್ಲಿ ತುಂಗಭದ್ರಾ ಜಲಾಶಯದಲ್ಲಿ ಏನು ಸಭೆ ಕರೆಯದೆ ಬೆಂಗಳೂರಲ್ಲಿ, ಡೆಲ್ಲಿಯಲ್ಲಿ ಕರೀತೀರಿ. ನಿಮಗೆ ನಾಚಿಕೆ ಆಗಬೇಕು ಸಚಿವರಿಗೆ. ಈ ಕ- ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಬಗ್ಗೆ ಎಷ್ಟು ನಿರ್ಲಕ್ಷ್ಯ ಇದೆ ಅಂದ್ರ ಮೂವತ್ತ್ ಮೂರು ಟಿ ಎಂ ಸಿ ಹೂಳು ತುಂಬಿದೆ ಜಲಾಶಯದಲ್ಲಿ. ಅದನ್ನು ತೆಗೆಯುವ ಪ್ರಯತ್ನ ಒಂದು ದಿನನೂ ಕ್ರಮಗೊಂಡಿಲ್ಲ. ಒಂದು ಇಡೀ ಮಣ್ಣು ತೆಗಿತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಈ ಅತ್ಯಂತ ನಿರ್ಲಕ್ಷ್ಯದಿಂದ ಈ ಒಂದು ಕಡೆಗಣನೆ ಮಾಡಿದೆ ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಕಂಠಘೋಷವಾಗಿ ಹೇಳ್ತೀವಿ. ಇವತ್ತೇನು ಬೃಹತ್ ಹೋರಾಟ ಆಗಿದೆ. ತಾವೇನು ಇದೇ ತಿಂಗಳ ಮಾರ್ಚ್ ಇಪ್ಪತ್ತೊಂದಕ್ಕೆ ಏನು ಸಲಹೆ ಸಮಿತಿ ಬೆಂಗಳೂರಲ್ಲಿ ಕರೆದಿರಿ. ಈ ಒಂದು ಸಭೆಯಲ್ಲಿ ಏಪ್ರಿಲ್ ಇಪ್ಪತ್ತರವರೆಗೆ ನೀರರಿಸದೆ ಒಂದು ನಿರ್ಧಾರವನ್ನು ಮಾಡದೇ ಇದ್ದರೆ ಇಪ್ಪತ್ತು ಒಂದು ತಮ್ಮ ನಿರ್ಧಾರವನ್ನು ನೋಡಿಕೊಂಡು ಈ ರೈತರೊಂದಿಗೆ ಇಪ್ಪತ್ತೆರಡನೇ ತಾರೀಕಿಗೆ ಎಲ್ಲರೂ ಜೊತೆ ಕುಂತ್ಕೊಂಡು ಮಾತಾಡಿ ಒಂದು ಉಗ್ರವಾದ ಹೋರಾಟ ಈ ಕಾರಟಗಿ, ಕೊಪ್ಪಳ, ಇವತ್ತು ರಾಯಚೂರು ಜಿಲ್ಲೆ, ಮಾನ್ವಿ ಎಲ್ಲ ಟೇಲೆಂಟ್ ಭಾಗದ ರೈತರು ಈ ಈ ಒಂದು ಈ ಭಾಗದ ರೈತರೊಂದಿಗೆ ತುಂಗಭದ್ರ ಮುತ್ತಿಗೆ ಹಾಕ್ತೀವಿ.
ಸಿಂಗಾಪುರ ರೈತರ ಬರ್ತಾ ಸಿಂಧನೂರು ತಾಲೂಕಿನ ಇಂಜಿನಿಯರ್ಗಳು, ರಾಜಕೀಯ ಲೀಡರ್ಗಳು ಎಲ್ಲರೂ ಬಂದಾಗ ನೀವೇನಾದ್ರೂ ಅದೇ ರೀತಿ ಇವತ್ತಿಲ್ಲಿ ಈ ಮನವಿ ಪತ್ರ ಸ್ವೀಕಾರ ಮಾಡಕ ತಹಸೀಲ್ದಾರ್ ಬರ್ತಾರ, ನೀರಾವರಿ ಇಲಾಖೆಯವರು ಬರ್ತಾರ. ಅವ್ರಿಗೆ ಖಡಾಖಂಡಿತವಾಗಿ ಇಬ್ಬರು ಜನರ ಪರವಾಗಿ ನನ್ನದೊಂದು ಮನವಿ. ಮಾನವಂತರಾದ್ರೆ ಇದು ದೌರ್ಜನ್ಯದಿಂದ ಮಾತಾಡ್ತಾ ಅನ್ಕೊಳ್ರಿ. ನೀವೇನಾದ್ರೂ ಕುಡಿಯೋ ನೀರಿಗೆ ಅಲ್ಲಿ ಬಿಡಬೇಕಾಯ್ತಪ್ಪ ಅಂದ್ರೆ ಎತ್ತಿನ ನೀರು ತಗೊಂಡು ಅಲ್ಲಿ ಬಿಡಿ. ಇಲ್ಲ ಅಂದ್ರೆ ನಾವು ಬಿಡಕ್ ಬಿಡೋದಿಲ್ಲ. ಆಮೇಲೆ ನೀವು ಕೇಸ್ ಮಾಡ್ಕೊಂಡು ಫೈರ್ ಮಾಡ್ಕೊಂಡು ನಾವು ನೋಡ್ತೀವಿ. ಇಲ್ಲಿ ನಾವು ಆ ಅಧಿಕಾರಿಗಳಲ್ಲಿ ಕೇಳಿದಾಗ ಏನಾದ್ರು ಕುಡಿಯೋ ನೀರಿಗಿಂತ ಹೊಲ ಎತ್ತೇನಂತ ಕೇಳಿದ್ರೆ ನಮ್ಮಲ್ಲಿ ಹೊಲ ಬಂದದ್ದು ಹಾಳಾಗ ಹಾಳಾಗ ಬರ್ತೀವಿ ಒಂದ್ ಗೊತ್ತಿಲ್ಲ ಈಗ. ಅದಕ್ಕೆ ಈಗ ಯಾವ್ದು ನಾವು ಕೇಳೋದಿಷ್ಟೇ, ನೀರ್ ನೀರ್ ಎಷ್ಟರ ಒಯ್ಯ, ನೀವ್ ಒಯ್ಯ ನೀರ್ ಎಷ್ಟ ತಗೊಂತೀರ ಅಷ್ಟೊಂದು ತಂದಾಕು. ನಾವು ಕಡೆ ನೀರಿನ ಬಾರದವರಿಗೆ ಈಗ ಈಗ ತಹಸೀಲ್ದಾರವ್ರೆ, ತಹಸೀಲ್ದಾರ್ ಸಾಹೇಬ್ರೆ, ಇಂಜಿನಿಯರ್ ನೀವು ಬರ್ರಿ. ನಾಳೆ ಏನಾದ್ರೂ ನೀವು ಕೆಳಗಾಗತ್ತ ಕುಡಿಯೋ ನೀರು ಬೇಕು ನಾವು ಬೇಕು ಅಭ್ಯಂತರ ಇಲ್ಲ. ಆ ನೀರನ್ನು ನೀವು ಎತ್ತಿನ ಡೆಲಿವರಿ ತಗೊಂಡು ಇಲ್ಲಿ ಎತ್ತಿನ ತಗೊಂಡ ಮೇಲೆ ಅಲ್ಲಿ ನಮಗೆ ನೀರು ಎತ್ತಂತ ಕೊಡಬೇಕು. ನೀವು ನಮಗೆ ಬರೋ ನೀರಿನಾಗ ಅಲ್ಲಿ ಹಾಕೋದು ಇಲ್ಲ ಅಂತ ಕೇಳಂಗಿಲ್ಲ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.